ನೋಡುವ ಎಂತ ಚಂದ ಹಾಡ್ ಹಾಡಿ, ಗನಾ ಚಂದ ಹಾಡ್ ಹಾಡಿದಿ ನೋಡು. ಅದಕ್ಕ ಅನ್ನೋದ್ವಾ ನಮ್ ಶಾಂತವ್ ಹಾಡಿದ್ರ ಹಾಡು ಅಂತ ಹೇಳಿ ಚಂದ ಹಾಡಿದಿ ನೋಡುವ. ಇಂಥ ಹಾಡ್ ಹಾಡಿದ್ರೆ ಯಾರ ಬೈತಾರ? ಹಾ, ಮತ್ತೆ ಇಷ್ಟೆಲ್ಲ ಇದನ್ನ ಮಾಡಿಂದ ಒಂದ್ ಹಾಡು ಹೇಳಾರ್ದಂಗ ಹೆಸರುಡು ಕಾರ್ಯ ಅಂದ್ರೆ ಏನ್ ಚಂದ ಕತನ್ ಬೇ ಐತಿ. ಹ್ಮ್ ಗನ ಎಲ್ಲಿ ಎಂತೆಂತ ಹಾಡು ಹೆಂಗೆಂಗ ನಮ್ ಕಡೆ ಎಲ್ಲ ಹಾಡಾಕತ್ರಪ್ಪ ಅಂದ್ರ ಇದೇದ ಹಾಡು ಹಾಡ್ಲಾರ್ದಂಗ ಮುಗಿಸ್ತಿದ್ದಿದ್ರಿ ಬೇ, ಅಷ್ಟು ಚಂದ ಎಲ್ಲ. ಈಗೆಲ್ಲ ಎಲ್ಲಿದಾವೆ ಐತಿ, ಹಳೆ ಕಾಲದ್ದು ಯಾರ ಮರ್ಯಾದೆ ಕೊಡ್ತಾರ? ಈಗೇನ್ರ ಹೇಳಾಕ್ ಹೋಗು ಚೀ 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 ಅಂತಾರ ನಮಗ. <laughs> ಅಂದ್ರೆ ಏನಾನವ ನಮ್ ಬೀಗ್ರು ಬಾಳ ಅಂದ್ರ ಬಾಳ ಪದ್ಧತಿ, ಬಾಳ ನಯ, ಬಾಳ ನುಡಿ, ಬಾಳ ನಾಜಕ್ ಅಂದ್ರು ಏನ ಅನ್ರಿ ಒಟ್ಟ ನಮ್ ಬೀಗ್ರ ಅಂದ್ರೆ ಬೀಗ್ರು ಬಿಡು. ಇಂಥ ಬೀಗರ್ನ ಎಲ್ಲೆಲ್ಲೆಲ್ಲೆಲ್ಲ ಕಡ್ಡಿ ಕೆರ್ದು ಬೆಂಕಿ ಹಚ್ಚಿದ್ರು ಹುಡ್ಕಾಕ್ ಆಗೋದಿಲ್ಲ ನೋಡು, ಅಂತ ಬೀಗ್ರು ನಮ್ ಬೀಗ್ರು. ಹ್ಮ್ ಹಳೆ ಕಾಲದ ಪದ್ಧತು, ಹಳೆ ಕಾಲದ ಇದನ್ನ ರೀತಿ ರಿವಾಜು ಏನ್ಪಾ ಇವ್ರು ನೋಡೇ ಕಲಿಬೇಕು ಬಿಡು. ಬಾ ಕುಣಿಬ್ಯಾಡ ತಡಿ, ಇನ್ ಹತ್ತು ಮಿನಿಟಿಗೆ ನೋಡು ಸೀರೆ ಕಳೆದ ತಕ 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 ಡಿಸ್ಕೋ ಹೊಡ್ಯಾಕ ಚಲೋ ಮಾಡ್ತಾ. ಹ್ಮ್ ಯವ್ವ ಖರೇನವ ಅಲ್ಲಿ ಸಾವಂತ್ರಿ, ನೀನು ಹೆಚ್ಚಿನಕ್ಕಿದಿ ಬಿಡು. ಅಲ್ಲ ಆಗಲೇ ನೋಡಿದ್ರೆ ಏನೇನ ಆದ ಈದ ಮದ್ವಿಕ್ಕಿಂತ ಮಕ್ಕಳು, ಮಕ್ಕಳಕ್ಕಿಂತ ಮದ್ವಿ ಅಂತ ಏನೇನ ಏನೇನೇನ ಡಿಸ್ಕೋ ಹೊಡಿತಾ. ಈಗ ದೊಡ್ಡ ಪದ್ಧತಿ ಅನ್ನೋಗತೆ ಈಗ ಎಂತ ಚಂದ ಹಾಡು ಹೇಳ್ತು. ಯವ್ವ ಒಲ್ಲಿವ ಯವ್ವ, ಇಂಥ ಬೀಗ್ರ ಚಲೋ ಬೇ ಚೆನ್ನಕ್ಕ ನಿನಗೇನೆ ಹಿಡ್ದ. ಇಂಥ ಬೀಗ್ರನ ಕಡ್ಡಿ ಕೆರೆದ ಬೆಂಕಿ ಹಚ್ಚಿದ್ರು ಸಿಗುದನ. ಹ್ಮ್ ಯಾಕೆ ಗೊತ್ತತನ ಯಾಕೆ ಗೊತ್ತತನ ಹತ್ತು ಮಿನಿಟ್ ಹಿಂದಿಂದ ನೆನಪಿರೋದಿಲ್ಲ ಈಕಿಗೆ. ಹ್ಮ್ ಇನ್ನೇನು ಉಳ್ದಿದ್ದು ಬೇಕಾದಂಗ ಸಿಟ್ಟು ಬಂದಾಗ ಇಲ್ಲ ಈಗ ಪಟ್ಟಣದಕ್ಕಿದ್ದಂಗಿದ್ಲಂತಿಕೋ, ಆಗ ಹಚ್ಚಿ ನಿಂತು ಚೀಮಾರ್ಗೆಡ್ತನ ಮಾಡ. ಆಮ್ಯಾಗ ಹಳ್ಳಿ ಹಂಗಾಗಿನ ಮತ್ತೆ ನೆನಪು ಇರೋದಿಲ್ಲ. ಹಳ್ಳಿ ಹಂಗಿದ್ದಾಗ ಚೀಮಾರ್ಗೆಡ್ತನ ಮಾಡ, ಸಿಟಿ ಹಂಗಾದಾಗ ನೆನಪ ಇರೋದಿಲ್ಲ. ಇಂಥವ್ರು ಎಲ್ಲಾರು ಹುಡ್ಕೊಂಡು ಹೋದ್ರ ಸಿಗ್ತಾರನ? ಹಾ ಸಂಬಂಧ ಇನ್ನೂ ಗಟ್ಟಿ ಇಂಥವು ಬೀಗರು ಕೂಡ ಬೀಗ್ತನ ಮಾಡಿದ್ರೆ. ಇಲ್ಲೋಡ್ರಿ ಯಾರ ಇದ್ರ ಇಂತಾರ್ನ ಹುಡುಕಿ ಮುದ್ದಾಮ್ ಹುಡುಕಿ ಇಂಥವ್ರಿಗೆ ಇಂಥಾರ ಮಕ್ಕಳಿಗೆ ಮಕ್ಕಳು ಕೊಡ್ರಿ. ಎಲ್ಲಾರ್ಗು ನಿನ್ನಟ್ಟು ಶಾಣೆತನ ಬರ್ಬೇಕಲ್ಲ ಸಾವಂತ್ರಿ. ಹಾ ಎಲ್ಲಾರು ನಿನ್ನಂಗೆ ಇರ್ಬೇಕಲ್ಲ. ಏನ ಆರು ಕೊಟ್ರ ಅತ್ತಿ ಕಡೆ, ಮೂರ್ ಕೊಟ್ರ ಸಸಿ ಕಡೆ, ಏನ ಕುಣಿಯಾಕ ಬರ್ಬೇಕಲ್ಲ ನಿನ್ನಂಗ ತಕ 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 ಕುಣಿಯಾಕ ಬಂದಿದ್ರ ಒಂದ್ ಲೆಕ್ಕ ಹಾಕಿತ್ತು ನೋಡು. ಏನ ನನಗ ಮೊದಲ ಗೊತ್ತಿದ್ದಿತ್ತು ಅಂತಂದ್ರ ನಮ್ಮ ಶೇತಿನ ಈಕಿಗೆ ಕೊಡ್ತಿದ್ನ್ಯಾ, ಆದ್ರ ನಿನಗತೆ ಕುಣಿಯಾಕ ಬರ್ಬೇಕಲ್ವ ನಮಗ. ಅದಕ್ಕ ಸುಮ್ಮನೆ ನಿನ್ ಮಗಳದ ಬೀಗ್ತನ ಮಾಡ್ಸಾಕತ್ತಾನೆ. ನೋಡ್ಕೊಂತ ಹೋಗ ಜನಕ್ಕ, ನೀ ಇನ್ನೂ ನೋಡ್ಕೊಂತ ಹೋಗ ನೀ. ಹಾ ಹೆಂಗ ಈಗ ನೀವ್ ಎಲ್ಲಾರು ಹೆದರಿ ಬ್ಯಾಡ ಅಂತಂದ ಬಿಟ್ಟಿದಿದ ಬೀಗ್ತಿನ ಬೇಷಂಗಿಲ್ಲಡಿಲ್ದ ಅರ್ದು ಕುಡ್ದು ಏನ ತಿವ್ದು ನನಗೆ ಹೆಂಗ ಬೇಕು ಹಂಗ ಮಣಚು ಮಾಡ್ಕೊಳ್ಳಿಲ್ಲ ಅಂದ್ರ ನನ್ನ ಹೆಸರು ಸಾವಂತ್ರಿನ ಅಲ್ಲ. ಅಯ್ಯೋ ನಾ ಏನಾರ ತಪ್ಪು ಕೆಲಸ ಮಾಡಿಗಿಡಿದ್ನೇನ ಅಂತ ನಾನು ಈ ಹೊಡಿಬಿಟ್ಟು ಎಲ್ಲಿ ಹೋಗಿಬಿಟ್ರು ತನಗೆ ಬೇಕಾದಂಗನ ಎಲ್ಲ ತಿದ್ದಿ ತೀಡಿ ಮಾಡ್ಕೊಂಡು ಬಿಡ್ತಾಳಲ್ಲ, ನಮಗೆ ಬರೋದಿಲ್ಲ ಈ ಮಜಾಕ್ ಅಂತ ನಾನು. ಹಾ ಬೀಗ್ತನ ಮಾಡಿಸಿ ನಾ ಏನ್ರ ನನ್ನ ಕಾಲ ಮ್ಯಾಗ ನಾನಾ ಚಪ್ಪಡಿ ಕಲ್ಲು ಎಳ್ಕೊಂಡೇನ ಅಂತ ನಾನು. ಅಲ್ಲ ಈಕಿನ ಬಗ್ಗಿ ಬೌ ಅಂತಾಳ ಅಂದ್ರೆ ಈಕಿ ನನ್ನ ಬಗ್ಗಿ ಬೌ ಅನ್ಸಾಕತ್ಲು. ಹಾ ಯವ್ವ ಈಕೇನು ಈಕೇನು ಎಲ್ಲ ತನಗೆ ಬೇಕಾಗಂಗ ಮಾಡ್ಕೊಳ್ಳೋದ್ರಾಗ ಏನು ದೊಡ್ಡ ಇದನ್ನದ ಆಬಿಡಿ ಈಕಿ.
ಏನು ಮಾಡ್ಲಿದ್ರ, ಏನು ಮಾಡ್ಲಿ ಅಂತ ನಾನು.
ಇಲ್ಲಡವಾ ಈಕಿನ ಲಕ್ಷ್ಮಿ ಕೂಸಿನ ಕರ್ಕೊಂಡು ಹೋಗಿ ಏನ ಮೂರ ಹಳ್ಳಿ ಗುಳ್ಳಿ ಮಾಡಿ ಬೇ ಇದಕ್ಕ ಗಾಡಿ ಹಚ್ಚಿ ಬೆಂಕಿ ಹಚ್ಚಿ ಸುಡೋಮ. ಏನ ಕೂಸಿಗೆ ಎಷ್ಟು ದೃಷ್ಟಿ ಆತ ಏನ ಯವ್ವ, ಎಷ್ಟು ಮಂದಿ ಬರಾರು ಹೋಗಾರು ಇಲ್ಲಿಂದ ಕೂಸಿ ಏನಕ್ಕತ್ತದು ಸಣ್ಣ ಕಳಲು. ಹಾ ಕರ್ಕೊಂಡು ಹೋಗಿ ಚಂದ ದೃಷ್ಟಿ ಹಾಕದಕ್ಕ.
ಹ್ಞೂ ರೀ ಅತ್ತಿಯರ. ಹ್ಞೂ ಅದಾದ. ಲಕ್ಷ್ಮಿ, ನೀನು ಒಂದಿಟ್ಟು ಇಲ್ಲಡಿದ್ದೇವ, ನೀನು ಕೂಸಿನ ಕರ್ಕೊಂಡು ಹೋಗು, ನಿನಗೆ ಊಟ ಅಲ್ಲೇ ಕೊಟ್ಟು ಕಳಿಸ್ತೀಯ ಅಂತ. ಹಾಂ ನಡ್ರಿ, ಟೈಮ್ ಆತು, ಎಲ್ಲ ಗುಡ್ಚಾಪಿ ಕಟ್ಟು ಟೈಮ್ ಆತು, ಊಟ ಮಾಡೋ ನಡ್ರಿ. ನಾ ಎಂಥ ತಪ್ಪು ಕೆಲಸ ಮಾಡಿಬಿಟ್ಟೆ ಅಂತ ಅನಿಸ್ತತ್ ನನಗೆ. ಹಾಂ, ಕೈಗೊಂದಾಳು ಕಾಲ್ಗೊಂದಾಳು ಬೇಕಾದ ಬ್ಯಾಡಾದ ಈಕಿ ಮನ್ಯಾಗ ಕೊಳಿತೈತಿ. ಈಕೆ ಒಬ್ಬೇಕೆ ಹುಳುಕದಾಳ ಅನ್ನೋದು ಬಿಟ್ರೆ ಬ್ಯಾರೆ ಏನೇನು ಕಡಿಮೆ ಇಲ್ಲ ಈಕಿ ಮನ್ಯಾಗ. ಈ ಹಡಿಬಿಟ್ಟಿ ಸಾವಂತ್ರಿ ಈಕಿ ಮನಿ ಹೊಗಸ್ಬಾರ್ದಾಗಿತ್ತು ನಾನು ಅನಸ್ ಅನ್ಸತ್ ನನಗೆ. ನಾ ಏನ ಈಕಿ ಕೈಯಾಗ ಸಿಕ್ಕಿ ಈಕಿ ಬೌ ಅಂತಾಳಂದ್ರ, ಹಾ ಈ ಹಡಿಬಿಟ್ಟಿ ಎಲ್ಲಿ ಹೋದ್ರೂ ಪಾರಕ್ಕಳ, ಎಲ್ಲಿ ಹೋದ್ರೂ ಏನು ಮಾಡ್ಬೇಕಾತವಾ ಇದನ್ನ, ಹಂಗ ಬಿಡ್ಲು ಏನು ಬ್ಯಾಡೋ ಒಂದು ತಿಳಿವಲ್ ನೋಡು. ಯವ್ವ ನಮ್ಮ ಚೆನ್ನಕ್ಕ ಭಾಳ ಅಂದಾಕರ ಅನ್ವಾಲ್ ಬೆರಿಕೆದಾಳ, ಏನು ಲೆಕ್ಕ ಹಾಕೊಳಕತ್ತಾಳೋ ಏನೋ. ನಾನು ಎಲ್ಲ ಹೊಂದ್ಕೊಂಡೆಲ್ಲ ಹೊಂದಾಣಿಕೆ ಮಾಡ್ಕೊಳ್ಳೋದು ನೋಡಿ ಅಲ್ಲಿ ಸಂಕಟ ಬಿದ್ದು ನಮ್ಮ ಶೇತಿನ ಕೊಡ್ಸಿದ್ರು ಚಲೋ ಇತ್ತು ಅಂತಾಳ ಏನು. ಹೌದು, ಈಕೆ ಮುಂದೆ ನಾ ಎಲ್ಲ ಕರೆಕ್ಟ್ ಚಲೋ ಅಲ್ಲ, ನನಗೆ ಮುಂದೆ ತ್ರಾಸ ಆದ್ರೂ ಹಾಕೊಲ್ದಾಕ ನಂದೇನಿಲ್ಲ, ನನ್ನ ಮಗಳು ಚಂದಾಗಿದ್ರೆ ಸಾಕು, ಅವ್ರ ಅತ್ತಿ ನನ್ನ ನಾ ಎಲ್ಲ ಒಂದು ಎಡಗೈ ಬಲಗೈದಾಗ ಚಿಮ್ಮಿಗಿತೀನಿ. ಈಕೆ ಮುಂದೆ ಮಾತ್ರ ನಾನು ನನಗೆ ಚಲೋ ಐತಿ, ನನಗೆಲ್ಲ ಬೇಷ್ ಐತಿ ಅಂತ ಹೇಳಿದೆ, ಬೆಂಕಿ ಹಚ್ಚೇ ಬಿಡ್ತಾಳ ಈಕಿ ಗ್ಯಾರಂಟಿ. ಯವ್ವ ಚೆನ್ನವಕ್ಕ, ಏನ್ ಮಾಡಾಕತ್ತಿ ಯವ್ವ ಇಲ್ಲಿ ಇಟ್ಕೊಂಡು? ನಾನಾ ಏನಿಲ್ಲ, ಹಂಗ ನಿಂತಿದ್ದೆ. ಯವ್ವ ಚೆನ್ನವಕ್ಕ, ಹೊಳೆ ಈ ಬೀಗ್ತನ ಮಾಡ್ಸಾಕತ್ತೀವ ಯವ್ವ ನೀನ ತಗ ಇದ್ರ ಕೂಡಿ ಯಾರು ಹೇಗ್ಯಾರ ಯವ್ವ, ಇದು ಬೌಗಾನ್ ಮಾರಿದಿ ಹೆಂಗದ ನೋಡ್ತೇನೆ ರುಬ್ಬು ಕಲ್ಲು ಅಲ್ಲ. ಈಗಾಗಲೇ ದೊಡ್ಡ ಇದು ಅನ್ನೋಗತಿ ಏನೇನ ಹಾಡು ಹೇಳಿ ಏನೇನ ಹಂಗ ಮಾಡಿ ಹಿಂಗ್ ಮಾಡಿ ನಾಟಕ ಮಾಡ್ತಾ. ಈಗ ಅಲ್ಲಿ ಹೋಗಿ ಆದಿಲ್ಲ ಈದಿಲ್ಲ ಗೋಬಿ ಮಂಚೂರಿ ಇಲ್ಲನ ಪಾನಿಪುರಿ ಇಲ್ಲನ ಅಂತಂದು ಬಂಬಡ ಹುಡ್ಕೊಳಕತ್ತಾವ ಯವ್ವ. ಈಕಿ ನಾಳೆ ನಮ್ ನನ್ನ ಮಗಳನ್ನ ಹೆಂಗ್ ಇಟ್ಕೊಂತಿದ್ದ ನನಗೆ ಒಂದು ತಿಳಿವಲ್ ನೋಡು. ಹಾಗ ಸಾವಂತ್ರಿ ಎಂತಾದಕ್ ತಲಿ ಕೆಡ್ಸ್ ಅಲ್ಲ, ಆಕಿನೇನ ನೀನು ಎಡಗೈ ಹಚ್ಚಿ ಮುಗಿತಿದ್ದಿ, ಬೆಂಕಿ ಹತ್ತತಾಳ ಹಡಿಬಿಟ್ಟಿಗೆ. ಹಾ ಗೊತ್ತಾಕತ್ತ ಅದಕ್ಕ ಅನ್ಕೊಂಡೆ ನಾನು. ಅಷ್ಟು ಸುಲಭಗೆ ಈಕಿ ಕೂಡ ಈ ಉಚಪ್ಯಾಡಿ ಕೂಡಿ ಎಗುದು ಅಷ್ಟು ಸುಲಭ ಇಲ್ಲ ಅಂತಂದು. ಸಾವಂತ್ರಿ ಇಲ್ಲೋಡ, ನಾ ಏನಂತಾನಿ ಎಲ್ಲ ಮುಗ್ದತಿ ಏನ ಇನ್ನೂ ಏನು ನಿಂದು? ಹಾ ಅಂತ ಹುಡುಗನ ಎಲ್ಲ ಆಕಿರದ ಹಂಗದ ಸಟ್ ಮಾರಿ ಅಕ್ಕಿ ಕೂಡಿ ಏನು ಹುಡುಗ ಚಂದದಾನಿಲ್ಲ, ಅಟ್ಟು ಕೋಟ್ಯಾಂತರ ರೂಪಾಯಿ ಆಸ್ತಿ ಎಲ್ಲಾರ ಹುಡುಕೊಂತ ಹೋದ್ರೆ ಸಿಗ್ತತನ? ಅಂದ್ರೆ ಏನ ಏನವ ನಾ ಎಲ್ಲಿ ಎಲ್ಲಿ ಎಡವಿದ್ದೇನ ಅನ್ಸಾಕತ್ತ ನನಗೆ. ಹ ಏ ಯಾ ಎಡವಿಲ್ಲ ಏನಿಲ್ಲ, ನಡಿಲಿ ಊಟಕ್ಕೆ ಹೋಗ. ಅಲ್ಲ ಊಟನ ಮಾಡಿಲ್ಲ ಏನಿಲ್ಲ, ಇದನ್ನ ವಿಚಾರ ಮಾಡ್ಕೊಂತ ಕುಂತಿಯೇನ? ನಂದು ಊಟ ಅಥವಾ ಹೋಗಿ ಊಟ ಮಾಡಿ ಹೋಗ್. ಏನವ ಯವ್ವ, ಎಷ್ಟು ಹೊಕ್ಕತ್ತೆ ಎಷ್ಟು ಗಂಟೆಲಾಗ ಇಳಿಸ್ಕೊಂತಾನೆ. ಅದಕ್ಕ ಅನ್ಕೊಂಡೆ ಅಷ್ಟು ಸುಲಭ ಇಲ್ಲವ ಈ ರುಬ್ಬುಗುಂಡಿನ ಕುಡಿ ಎಗುದು.
ಬೇಷಾತಾಳ. ಹಾ ಒದ್ದಾಡ, ಇನ್ನ ಇನ್ನ ಈಗ ಗೊತ್ತಾಗೋದಿಲ್ಲ ತಡಿ. ಇನ್ನ ಮಗಳು ನಿನ್ನ ಮಗಳು ಶೇರ್ ಒದ್ದಕ್ಕಿ ಮನಿಗೆ ಹೋಗ್ಲಿ, ಕಾಲ್ಪ ಒದ್ದು ಗೊತ್ತಾಕತ್ತೆ ಅವಾಗ.
ಆಂಟಿ ಊಟಕ್ಕೆ ಬರ್ರಿ ಆಂಟಿ, ಹೋಗುಣಂತ.
ಐ ನಂದು ಆತ್ವಾ ಊಟ? ಐ ನಿಧಿ, ನಿಂದ ಇನ್ನೂ ಆಗಿಲ್ಲ ಊಟ?
ಇಲ್ರಿ, ಅಂದ್ರ ಮಂದಿ ಬಂದಿದ್ರಲ್ರಿ, ಅವರಿಗೆಲ್ಲ ಊಟ ಗೀಟ ಎಲ್ಲ ಇದನ್ ಮಾಡ್ಸಕತ್ತಿದ್ನೆ. ಆಮ್ಯಾಗ ಹೋಗು ಮುಂದೆ ಅವ್ರಿಗೆ ಒಂದಿಟ್ಟು ಅರ್ಶಿನ ಕುಂಕುಮ ಅದು ಕೊಡೋದಿತ್ರಿ, ಅದಕ್ಕೆ ಆತ್ ತೋರಿ, ನಾ ಅಕ್ಕನ್ ಕೂಡ ಊಟ ಮಾಡ್ತೇನೆ.
ತಗೋರ್ವಾ, ಎಲ್ಲಿ ಎಲ್ಲಾರು ಊಟ ಮಾಡಿ ಏನ ಹೋದ್ರ ಮನಿಗೆ ಗುಡ್ಚಾಪಿ ಕಟ್ಕೊಂಡು ನಿಂದ ಇನ್ನೂ ಊಟ. ಯವ್ವ ಏನ್ ಹಣೆ ಬಾರ ಯವ್ವ ನಿಧಿ, ನಿಂದು ಹಿಂಗ ಆಕತ್ ನೋಡ್ಲಿ, ಹಿಂಗ ಆಕತ್ ನೋಡು. ಇಲ್ಲಡಿಲ್ಲಿ ಗಂಡಗ್ ಬೇಕಾದ್ರ ಗುಣಕಲಿಗೂ ಬೇಕಂತ. ಹ್ಮ್ ಗಂಡಗ್ ಬೇಡ ಆದ್ರ ಗುಣಕಲಿಗೂ ಬೇಡಂತ. ಇದೆಲ್ಲ ಓಟು ಆ ಬಾಡೆ ಶಿವೆ ಅದ ನೋಡು, ಅವನ ಮಾಡಿದ್ದ ನಿಂದ ಓಟು ಪಾರಾಗಷ್ಟ ಏನ ಅವ ನಿನ್ನ ಅಪ್ಕೊಳಕ್ ತಯಾರಿಲ್ಲ, ಇವ್ರು ಅಷ್ಟು ಚಿಮ್ ಚಿಮ್ ಹೋಗ್ಯಾಕತ್ತಾರ ನಿನ್ನ.
ಇಲ್ರಿ ಅಂದ್ರ ಅಲ್ರಿ, ಇಷ್ಟು ತುಂಬಿದ್ರಾಗ ಮತ್ತ ಎಲ್ಲಿ ಅವ್ರಿಗೂ ಇದನ್ನ ಆಗ್ಬೇಕ್ರಿ. ಇರ್ಲಿ ಬಿಡ್ರಿ, ಏನಾತ ಮಾಡಿದ್ರ ಮಾಡಲ್ರಕ್ಕ, ನಾ ಈಗ ಹೋಗಿ ಊಟ ಮಾಡ್ತೇನೆ.
ಯವ್ವ ಒಂದ್ ಸರಿ ತಪ್ಪು ಮಾಡಿದ್ರ ಏನ ಅನ್ನವ ಖರೇನ. ಆಮ್ಯಾಗ ಇಲ್ಲಡಿಲ್ದ ಮೋಸ ಆದ್ರೂ ನೀವು ಮೋಸ ಮಾಡಕತ್ತೀರಿ, ನಿಮ್ದು ತಪ್ಪು ಅಂತ ಹೇಳಾಕ ಬಟ್ ಇರುದಿಲ್ಲ ಬೇ. ಯಾಕಂದ್ರ ಒಮ್ಮೆ ಎಡಿ ಬಿಟ್ಟಿರ್ತೇವಲ್ಲ ಬೇ ನಿಧಿ. ನಂದು ಇದ ಹಣೆ ಬರ ಆಗೈತಿ ಬೇ, ನಂದು ಇದ ಹಣೆ ಬರ ಆಗೈತಿ ನೋಡು. ಯಾವಾಗೋ ಮಾಡಿದ್ದ ತಪ್ಪು ಹಿಡ್ಕೊಂಡು ನನ್ನ ಗಂಧ ಗಂಧ ತೇದಂಗ ತೇತಾರ ನೋಡಂಗ. ಹಾ ಈಗ ನಿನ್ನ ತೇಯಾಕತ್ತಾರ ಅವ್ರು. ಹಾ ಯಾಕಂದ್ರ ನೀವು ಒಮ್ಮೆ ಸಿಗ ಬಿದ್ದು ಬಿಟ್ಟಿಯಲ್ಲ, ಆಕಿ ಏನು ಬಿಡುವ ನಿಮ್ಮಕ್ಕ ಹೆಚ್ಚಿನಕ್ಕದ ಬಿಡಕಿ. ಹ್ಮ್ ಮತ್ತೇನೈತೆ ಈ ಮನೆಗೆ ಮೊಮ್ಮಗಳನ್ನ ಕೊಟ್ಟಾರ, ಆಕಿನ ತೆನಿ ಮ್ಯಾಗ ಇಟ್ಕೊಂಡು ಮೆರ್ಸಾಕತ್ತಾರ ಇವ್ರು. ಆಕಿ ಗಂಡ ಒಂದಿಟ್ಟು ಜಾಸ್ತಿನೂ ದುಡಿತಾನ, ಬಿಸ್ನೆಸ್ ಮಾಡ್ತಾನಲ್ಲ ಬಿಸ್ನೆಸ್. ಹಾ ಇದು ನಿನ್ನ ಗಂಡ ದುಡಿದು ಅಷ್ಟನ, ಮತ್ತು ಹಳೆ ಅದು ನಿನ್ನ ಗಂಡನ ನಿನಗೆ ಮರ್ಯಾದೆ ಕೊಡುದಿಲ್ಲ, ಕಾಲಾರ ಕಸ ಮಾಡೈತೆ, ಕಾಲು ವರ್ಷ ಪಾಠ ಇವ್ರಿಗೆಲ್ಲ ಏನು ನಿನ್ ಏನಿಲ್ಲ ನೋಡು, ಏನ ಹಿಂಗ ಹಮಾಲಿ ಕೆಲಸ ಮಾಡಕ್ ನಿನ್ನಿಟ್ಟು ಆಕಿನ ತಲೆ ಮ್ಯಾಗ ಇಟ್ಕೊಂಡು ಮೆರ್ಸಾಕತ್ತಾರ. ಹ್ಮ್ ಆಕಿನ ನಿಮ್ಮ ಅಕ್ಕಗೆ ಒಂದ್ ಈಟ್ರ ಕಬರ್. ಹಾ
ಇಲ್ರಿ ಆಂಟಿ, ಹಂಗೇನಿಲ್ರಿ. ಮತ್ ಮಾಡೋರ ಯಾರದಾರ್ರಿ? ಮತ್ ಲಕ್ಷ್ಮಿ ಅಕ್ಕನು ಬಾಣ್ತ್ರಿ, ಆಕಿ ಕೂಸಿನ್ ಕಟ್ಕೊಂಡ್ ಆಕಿ ಗಡ್ಡಾರಕ್ ಆಕತೇನ್ರಿ. ಮತ್ ಈಗ ಆಕಿನ ಬಿಟ್ರೆ ನಾನೇ ಅಲ್ರಿ ಎಲ್ಲಾ ಜವಾಬ್ದಾರಿ ತಗೊಂಡ್ ಮಾಡಾಕಿ.
ಅಯ್ಯ ಕರೆಕ್ಟ್ ನೀ ಹೇಳೋದು, ನಿಂದು ಕರೆಕ್ಟ್ ಐತಿ ಬೇ, ನಿಂದು ಕರೆಕ್ಟ್ ಐತಿ, ನಾ ತಪ್ಪ ಅನ್ನೋದಿಲ್ಲ. ಆದ್ರ ಅಲ್ಲ, ಊಟಕ್ಕೆ ಕರೀಲಿಲ್ಲ ಅಂದ್ರೆ ಕರೀಲಿಲ್ಲ ಬಿಡು, ಹೋಗ್ಲಿ, ನಿಂದ ಅಲ್ಲಿ ಜವಾಬ್ದಾರಿ ಇತ್ತು, ನೀ ಮಾಡಾಕತ್ತಿದ್ದಿ. ಹೆಸರು ಇಡೋ ಮುಂದಾರ ಯಾರು ಕರೆದ್ರನ್ಲೇ ನಿನ್ನ? ಹಾ ಹುಚ್ಚ ಪ್ಯಾಲಿ, ನಾ ಅಷ್ಟಾಗ್ಲೇ ಅಂದ್ಯ, ನಿಧಿನ ಕರೀರೆ ನಿಧಿ ಎಲ್ಲದ ನೋಡು ಅಂತಂತಂದು ನಾನು ಎರಡು ಮೂರು ಸಲ ಹೇಳಿದ್ನಿ, ಒದ್ರೇದ್ರಿ ಯಾರು ಕಿವ್ಯಾಗ ಹಾಕೊಳ್ಳಿಲ್ಲ. ನಿಮ್ಮ ಅತ್ತೆ ಅಂತ ಏನಂದ್ಲ ಗೊತ್ತತನ? ಐ ಬ್ಯಾಡ ತಗೋ, ಆಕಿ ಅಲ್ಲಿ ಮಂದಿ ಇದ್ರ ಮಾಡಕತ್ತಾಳ, ಮಂದಿ ಕರೀದೈತೆ ಆಕಿದ ಅಂತಂತ ಹೇಳಿ ಗಪ್ ಮಾಡಿಸ್ಬಿಟ್ಲು ನೋಡು. ಮತ್ತೆ ನಾ ಏನ್ ಮಾಡ್ಲಿವ, ಆಕಿನ ನಿಮ್ಮ ಅತ್ತಿನ ಹಂಗ ನಿನ್ನ ಅಂದೆ ನಡಿತೈತಿ ಈ ಮನ್ಯಾಗ. ಏ ಹುಚ್ಚ ಪ್ಯಾಲಿ, ಇನ್ನರ ತಿಳ್ಕೊ, ಈ ಮನ್ಯಾಗ ನಿಂದ ಕಿಮ್ಮತ್ತು ಮಾನ ಮರ್ಯಾದೆ ಎಷ್ಟೈತಂತಂದು ನಿಮ್ಮ ಅಕ್ಕನ ನಿನಗ ಕಿಮ್ಮತ್ ಕೊಡಾಕ್ ಯಾರಿಲ್ಲ ಏನ? ಆ ಹತ್ತಿ ಸ್ಟೇಜ್ ಮ್ಯಾಗ ಅಷ್ಟು ಮೆರ್ದಾಡಿಲ್ಲ, ನೀ ಇದ ಹಳೆ ಅರ್ಬಿ ಹಾಕೊಂಡು ದೇಕಾಕತ್ತಿ ಇಲ್ಲಿ. ಒಂದ್ ಲೀಟರ್ ನಮ್ಮ ತಂಗಿನ ಕರೀರಿ, ನಮ್ಮ ತಂಗಿ ಉಣ್ತಾನ ಬಿಡ್ತಾನ ಅನ್ನೋದು ನಿಮ್ಮ ಅಕ್ಕಗೆ ಏಟ್ರ ಒಂದ್ ಲೀಟರ್ ಐತಿ ಯಾಕಬರ್?
ಏನ್ ಮಾಡ್ಬೇಕು ಬಿಡ್ರಿ ಆಂಟಿ, ನನ್ ಹಣೆ ಬರ್ನ ಅಷ್ಟ ಐತ್ರಿ.
ನನ್ನ ಗಂಡಗ ನಂದು ಕಬರ್ ಇಲ್ರಿ, ಬ್ಯಾರೆದವ್ರಿಗೆ ಅಂದ್ರೆ ಏನ್ರಿ?
ಹಾ, ಹತ್ತ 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 ಲೈಟ್ ಪಕ್ಕ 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 ಅಂದಿ ಹತ್ತ ನೋಡ. ಏನ್ ಮಾಡೋದುವ, ಎಲ್ಲ ಭಾಳ ವಜ್ಜೈತಿವ ಈ ಮನ್ಯಾಗ. ಹಂಗಾಗಿ ನಮ್ಮ ಸರೋಜಿ ಬರೋದೇ ಇಲ್ಲದು ನಮ್ಮ ತಂಗಿ. ಹ್ಮ್ ಏನ್ ಮಾಡೋದ್ ಬಿಡು ಅಂತಂದು ನೋಡಿದಿಲ್ಲಿ ಹೆಂಗೆಂಗಾತ ಏನೇನಾತಂತಂದು ಆಕಿ ತಾ ಹೊಳ್ಳಿ ಹೆಜ್ಜೆ ಹಿಡಿದ್ಲು ಬೇ ನಮ್ಮ ತಂಗಿ ಪಾಪ. ಇನ್ನ ನೋಡ, ತವ್ರ ಮನಿ ಸಂಬಂಧ ಕಡ್ಕೊಳ್ಳೋದು ಚಲೋ ಅಲ್ಲ ಅಂತ ಹೇಳಿ ಕಾಲಾನ್ ಕಸ ಮಾಡಿದ್ರ ನಾನು ಬಂದು ಬಂದು ಹೊಕ್ಕನಿ ಚೀಮಾರ್ಗೆಡೆ ಆದ್ರೂ. ನೀನು ಇಲ್ಲೋಡ ಇನ್ನರ ಗಟ್ಟೆಗೆ ತಳವ್ರ ಕಲ್ಕೋ, ಇಲ್ಲಿಲ್ಲ ಅಂದ್ರೆ ಪರ್ಮನೆಂಟ್ ಆಗಿ ಮನ್ಯಾಗ ಬಾಂಡೆ ತಿಕ್ಕಾಕ, ಅರ್ಬಿ ಒಗ್ಯಾಕ, ಕಸ ಹೊಡ್ಯಾಕ ಆಳಿನ ಇಟ್ಕೊಂಡಂಗೆ ಇಟ್ಕೊಂಡ್ಬಿಡ್ತಾರ ನಿನ್ನ. ಹೋಗ್ ಹೋಗ್ ಯವ್ವ, ಊಟ ಮಾಡಿ ಹೋಗು. ನನಗೆ ಗೊತ್ತಾಗ್ಲಿಲ್ಲವಾ ಯವ್ವ, ನಾನು ಹಾಳು ಮುನಾಳಿಗೆ ನನಗೆ ಸೊನಾಳಿಗೆ ನನಗೆ ಒಂದೀಟು ಗೊತ್ತಾಗ್ಲಿಲ್ಲ ನೋಡಿ. ನೀವು ಉಂಡಿಯ ಬಿಟ್ಟು ನಾ ಹಂಗಾರ ಉಂಡಿರ್ಬೇಕು ಬಿಡು ಅಂತ ನಾ ವಿಚಾರ ಮಾಡಿದ್ನಿವ, ಇಲ್ಲಾಂದ್ರೆ ನಾನು ನಿನ್ನ ಕರ್ಕೊಂಡು ಹೊಂತಿದ್ನಿವ ನಿಧಿ. ಹೋಗ್ಯವ ಹೋಗು, ನನ್ನ ಮಗಳ ಸಾತಿ ಅಂದ್ರೆ ಬೇರೆ ಅಲ್ಲ, ನೀ ಅಂದ್ರೆ ಬೇರೆ ಅಲ್ವಾ ನನಗೆ. ಹೋಗ್ ಊಟ ಮಾಡಿ ಹೋಗ್.
ಬ್ಯಾಡ್ ಬಿಡ್ರಿ ಆಂಟಿ, ನನಗೀಗ ಹೊಟ್ಟೆ ತುಂಬೈತ್ರಿ, ನಾನು ಮನೆಗೆ ಹೋಗ್ತೇನೆ ತಗೋರಿ. ನೀವು ಬರ್ತೀರೇನ್ರಿ?
ಅಲ್ಲ ಉಂಡ್ ಹೋಗ, ಹಂಗ ಯಾಕೆ ಹೋಗಿದಿ?
ನಾ ಒಬ್ಬಾಕೆ ಹೋದ್ರೆ ನನಗೆ ಊಟ ಇಳಿಬೇಕಲ್ರಿ ಆಂಟಿ. ನಾ ಇನ್ನೂ ಎಲ್ಲಾರು ಊಟ ಮಾಡಿಲ್ಲ ಅಂತ ಮಾಡಿದ್ದೆ ರೀ. ಎಲ್ಲಾರು ಊಟ ಮಾಡ್ಯಾರಂದ್ರ ನಾ ಒಬ್ಬಾಕೆ ಏನ್ ಮಾಡ್ಲಿ ಬಿಡ್ರಿ, ಹೋಗಲ್ಲೇ ನಾ ಹೊಕ್ಕೇನ್ ತಗೋರಿ ಆಂಟಿ.
ಯವ್ವ ಹೆಂಗೆ ತಿಟ್ಟಿಟ್ಟು ಹಂಗೆ ಮಾಡವ, ನಾ ಏನು ಹೇಳಿವ? ನಿಮ್ಮ ಅಕ್ಕ ತಿಳ್ಕೊಬೇಕು, ಹೆಚ್ಚಿನ ಅಕ್ಕದ ಬಿಡು ಆಕೆ ಎಲ್ಲಾರ. ಅಲ್ಲ ಹಿರಿಯ ಅಕ್ಕ ಅಂದ್ರೆ ಹಡ್ತಾಯಿಕ್ಕಿಂತ ಹೆಚ್ಚಂತಾರ. ಇದು ಎಲ್ಲಾರ ಹುಚ್ಚುಮೂಳಿ ಒಯ್ದಂತ ಕಾಸೆ. ಹ್ಞೂ ನೋಡುವ ಹೋಗ್, ನಾ ಏನು ಇಲ್ಲ ಬಾ, ನಾನಾ ಹಚ್ಚಿ ಕೊಡ್ತೇನೆ ತಾಟ, ನೀವು ಉಣ್ಣು ಮಟ್ಟ ಕುಂದಿರ್ತಾನೆ ಬಾನ.
ಇಲ್ರಿ ಆಂಟಿ, ನನಗೇನ್ ಬ್ಯಾಡ್ರಿ, ನೀವು ಬರ್ತೀರೇನ್ರಿ?
ನಡಿ ಮುಂದ್ ನಡಿ, ನಾ ಎಲ್ಲ ಬರ್ತೇನಂತ. ಅಂದ್ರ ಶಿವಪ್ಪಗೊಂದಿಟ್ಟು ಹೇಳ್ತಾನಂತ ಬುದ್ಧಿವಾದ, ಹಿಂಗ ಅಂದ್ರೆ ಚಂದ ಆಗೋದಿಲ್ಲಪ್ಪ ನಿನ್ ಹೆಂಡತಿಗೆ, ಇನ್ನರ ಒಂದಿಟ್ಟು ಇದನ್ ಮಾಡಕ್ ಕಲ್ಕೊ ಅಂತಂದು. ಏನ ನಡಿ. ಅಲ್ಲ ಏನಾರ ಯಾಕೆ ನಾನು ಇಲ್ಲ ನೋಡ್ರಿ, ನಿಮಗೇನು ಅನ್ಸಕತ್ತ ನಾ ಬೆಂಕಿ ಹಚ್ಚು ಯಾವಾರ ಮಾಡಕತ್ತಾನ ಅನಿಸ್ತತನ? ಬೆಂಕಿ ಹಚ್ಚು ಯಾವಾರ ಮಾಡಕತ್ತಿಲ್ಲ ನಾನು. ಹಾ ಮತ್ತ ಇವ್ರು ಮಾಡೋ ಸರಿ ಅನ್ಸತನ? ಆ ಹುಡುಗಿನ ಓಟು ಕತ್ತಿ ಕಾರ್ಬಾರ ಮಾಡಕ್ ಹಚ್ಚಿ ತಾವು ಅಷ್ಟು ತಿಂದು ಮತ್ತೇನೈತಿ ಬುರ್ಗೆ ರಂಗ್ ಹೋಗು ಉಶ್ ಅಂತ ಬಿದ್ರು. ಆ ಹುಡುಗಿ ಪಾಪ ಹಿಂಗ ಆಗ್ಬೇಕನ? ನಮಗ್ ನೋಡ್ರಿ ಯಾರಿಗ್ ಮರ್ಯಾದೆ ಸಿಗುದಿಲ್ಲ, ನಾವು ಅವ್ರಿಗೆ ಮರ್ಯಾದೆ ಕೊಡಾಕ ಬೇಕು. ಮರ್ಯಾದೆ ನಾಕು ನಮಗ್ ಸಮಾಧಾನ ಆಗುದಿಲ್ಲ. ಈಗ ಆಕಿ ನನ್ನ ಜಗದಾಗ ಅದ, ನನಗಾಗಿದ್ದ ಅನ್ಯಾಯ ನನಗಾಗಿದ್ದ ಮೋಸ ಪಾಪ ಆ ಹುಡುಗಿಗೆ ಆಗಕತ್ತತಿ. ಅಲ್ಲ ತಪ್ಪು ಮಾಡಿದ್ರ ಯಾವ ಎಂದಾರ ಒಂದ್ ದಿವ್ಸ ತಪ್ಪು ಮಾಡಿದ್ರ ಅದನ್ನ ಹಿಡ್ಕೊಂಡು ಜಿಕ್ ಬೀಳೋದೈತನ. ಈ ಶಿವ ಬ್ಯಾಡ್ಯಾಗ ಚಂದಾಗಿ ಬುದ್ಧಿ ಅದ ಹೇಳ್ತಾನೆ ಅವ್ನು. ಹಲ್ಕಟ ಬ್ಯಾಡ್ಯಾಗ ಎಲ್ಲ ನಾನು ಹುಡುಕ್ಯಾಡ್ಕೊಂತ ಹೋಗಿ ಇನ್ನರ ನಿನ್ನ ಹೆಂಡ್ತಿನ ಒಂದಿಟ್ಟು ನಂಬುತ್ತಿ ಏನ್ ಹಿಂಗ ಸಗಣಿ ತಿನ್ನುವ ಯಾವಾರ ಮಾಡ್ತೀಯ ಅಂತ ಅಂತಂತ ಹೇಳಿ. ಹ್ಮ್ ಆದ್ರೂ ಒಂದು ಸಣ್ಣಗೆಲ್ಲ ಮತ್ತೆ ನಮಗ ಆಗಿದ್ದ ಅನ್ಯಾಯ ಯಾರಿಗ ಆಗಬಾರ್ದಲ್ಲ. ಬಿಟ್ಟನಿಗೆ ಕಿತ್ತಲ್ಯಾಗ ಹುಳ. ಹ್ಮ್ ಅವ್ರ ಅಕ್ಕಗೆ ಬೇಷ್ ಹಂಗ ತಗೊಂಡ್ಲಂದ್ರ ಏರ್ಗೈ ಗೊತ್ತಾಕತೈತಿ ಲಕ್ಷ್ಮಿಗೆ. ಹಾ ಹೆಂಗ ಏನು ಅನ್ನೋದು ಮೆರ್ಯಾಕತ್ತ ಹಂಗ ಏನ್ ಕೊಡಬಾರ್ದು ಒಂದು ಕೊಟ್ಟು ಬಿಟ್ಟ ನೋಡಿ ಈ ಮನಿಗೆ ಹೆಣ್ಣು ಹುಡುಗಿನ.
ಮರ್ತು ಎಲ್ಲ ಹಳೇದನ್ನ ಫಲಭೋಗ ಉಂಡಿದ್ದು ಇಲ್ಲಿ ಬಂದು ಸುಖ ಉಣ್ಣಾಕತ್ತಿದ್ದ ಪಾಪ ಮೆರ್ಯಾಕತ್ತ ಹಂಗ. ಈ ತಂಗಿನ ಇಲ್ಲಿ ಕಾ ಕಾಲ್ ಕಸ ಮಾಡಿ ತಾ ಮೆರಿತಾ. ಹ್ಮ್ ಗೊತ್ತಾಕತಿ ಗೊತ್ತಾಕತಿ ಈ ಮನ್ಯಾಗ ಯಾರ್ಯಾರಿಗೆ ಮರ್ಯಾದೆ ಸಿಗ್ಬೇಕು ಯಾರ್ಯಾರಿಗಿಲ್ಲ ಅಂತಂತ ಹೇಳಿ. ಮ್ಯಾಗ ದೇವ್ರದ ನೋಡ ನೋಡಾಕ. ಈ ಬಾಡ್ಯಾ ಶಿವ ಎಲ್ಲದಾನ, ಮೊದಲು ಶಿವ್ಯಾನ ಹುಡುಕಿ ಅವ್ನ್ ತೊಗೊಂತಾನ ಕಾಲ್ ಮರ್ಗಿನ.